ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮಾಂ ಅಮೃತಂಗಮಯ. ಸರ್ವೇ ಜೀವಾಃ ಸುಖಿನೋ ಭವಂತು. ಭಗವಂತನ ಸನ್ನಿಧಾನಕ್ಕೆ ತಲೆಬಾಗಿ ಕ್ಷೇತ್ರನಾಥ ಶ್ರೀ ಸಿದ್ದರಾಮೇಶ್ವರ ಸನ್ನಿಧಾನಕ್ಕೆ ಅತ್ಯಂತ ಶ್ರದ್ಧೆ, ಭಕ್ತಿ, ಗೌರವದಿಂದ ತಲೆಬಾಗಿ ವೇದಿಕೆ ಮೇಲೆ ಇರುವಂಥ ಈ ಒಂದು ವಚನ ಮಂಟಪದ ಕನಸನ್ನು ಕಂಡಂತಹ ಬಹುತೇಕ ವಿದ್ಯಾರ್ಥಿಗಳ ಬದುಕನ್ನು ಕಟ್ಟಿಕೊಟ್ಟು ಒಂದು ಆದರ್ಶವನ್ನು ಹುಟ್ಟುಹಾಕಿದಂತಹ ಶತಾಯುಷಿ ಬಸವಯ್ಯನವರಿಗೆ ಮೊದಲು ಅಭಿನಂದನೆಗಳು ಸಲ್ಲಿಸ್ತೀನಿ. ಶತಾಯುಷಿ ಬಸವಯ್ಯನವರು ಯಾಕೆಂದರೆ ಕೇವಲ ಹದಿಮೂರೇ ವರ್ಷ ಏನು ಶತಾಯುಷಕ್ಕೆ. ಇಬ್ಬರು ಶತಾಯುಷಿಗಳಿದ್ದಾರೆ, ಒಬ್ಬರಿಗೆ ಕೇವಲ ಹತ್ತು ವರ್ಷ ಆಗಿದೆ ಶತಾಯುಷ ಆಗಲಿಕ್ಕೆ, ಇವರು ಕೇವಲ ಹದಿಮೂರು ವರ್ಷ. ಉತ್ಸಾಹ, ಇಬ್ಬರಲ್ಲಿರ್ತಕ್ಕಂಥ ಉತ್ಸಾಹ ಮೆಚ್ಚಿಕೊಳ್ಳುವಂಥದ್ದು. ಸೊ ಬಸವಯ್ಯನವರನ್ನು ಅತ್ಯಂತ ವಯೋವೃದ್ಧರಾದಂಥ ಪೌಳಿ ಶಂಕರಾನಂದಪ್ಪರವರನ್ನ ತುಂಬ ಗೌರವ. ಇರ್ತಕ್ಕಂಥ ಒಂದೊಂದು ವಚನ ಕೂಡ ಅದ್ಭುತವಾದಂಥ ಮಾರ್ಗದರ್ಶನ ಮಾಡ್ತದೆ. ಮಾರ್ಗದರ್ಶಿ ದಿಕ್ಸೂಚಿ ವಚನ ವಚನಗಳನ್ನು ಅಲ್ಲಿ ಶಿಲಾಶಾಸನವಾಗಿದೆ. ವಚನ ಶಾಸನ ಶಿಲಾಶಾಸನವಾಗಿ ರೂಪುಗೊಂಡಿದೆ. ಸಾವಿರಾರು ವರ್ಷಗಳವರೆಗೆ ನಮ್ಮ ಜನ್ರೇಷನ್ ಜೊತೆಗೆ ಇದ್ದುಕೊಂಡು ಮಾರ್ಗದರ್ಶನ ಮಾಡುವಂಥ ಒಂದು ಅದ್ಭುತವಾದಂಥ ಮಂಟಪವನ್ನು ಇಲ್ಲಿ ಕಟ್ಟಿದ್ದಾರೆ. ಇದು ವಚನ ಮಂಟಪ. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಒಂದು ನಾಗರಕಟ್ಟೆ ಅಂತ ಇರ್ತದೆ, ಅದು ಇಲ್ಲಿರೋದು ವಚನಕಟ್ಟೆ. ನಾಗಮಂಟಪ ಅಂತ ಇರ್ತದೆ, ವಚನ ಮಂಟಪ ಇದು. ಸೊ ಒಂದು ವೃಕ್ಷಗಳಿರ್ತದೆ, ಬೇವಿನ ವೃಕ್ಷ ಇರ್ತದೆ, ಬಿಲ್ವ ವೃಕ್ಷ ಇರ್ತದೆ. ಇಲ್ಲಿ ಒಂದು ವೃಕ್ಷವನ್ನು ಬಸವಯ್ಯನವರು ನಿರ್ಮಾಣ ಮಾಡಿದರೆ ಅದು ಬೋಧಿ ವೃಕ್ಷ, ಜ್ಞಾನ ವೃಕ್ಷ, ಬೋಧಿ ವೃಕ್ಷ. ಅಲ್ಲಿ ಪ್ರವೇಶಿಸ್ತಾ ಇರುವ ಹಾಗೆಯೇ ಅದು ಚಿಕ್ಕ ಸ್ಥಳವಾದರೂ ಕೂಡ ಬಹಳ ದೊಡ್ಡ ಜ್ಞಾನವನ್ನು ಹೊಂದಿದೆ. ಪ್ರತಿಯೊಂದು ವಚನ ನಮ್ಮ ಮೈಮನಗಳನ್ನು ಜಾಗೃತಗೊಳಿಸುವಂಥ ವ್ಯವಸ್ಥೆಯನ್ನು ಹೊಂದಿದೆ. ಒಂದೊಂದು ವಚನ ಕೂಡ ಒಂದೊಂದು ಸೈರನ್ ಇದ್ದ ಹಾಗೆ. ವಚನಗಳು ಸಾಮಾನ್ಯವಲ್ಲ, ಒಂದೊಂದು ಸೈರನ್ ಇದ್ದ ಹಾಗೆ. ಸೈರನ್ ಏನು ಮಾಡ್ತದೆ? ಕೂಗ್ತದೆ, ಎಚ್ಚರಿಸ್ತದೆ, ಹಾಂ ದಾರಿ ಬಿಡಿ ದಾರಿ ಬಿಡಿ ಅಂತ ಹೇಳ್ತದೆ. ಈ ವಚನ ಸೈರನ್ ಏನು ಮಾಡ್ತದೆ? ದಾರಿ ಬಿಡಿ ದಾರಿ ಬಿಡಿ ಅಲ್ಲ, ದಾರಿ ಹಿಡಿ ದಾರಿ ದಾರಿ ಹಿಡಿ ಅಂತ ಹೇಳ್ತದೆ. ಆ ಆ ಸೈರನ್ನಿಗೂ ಈ ಸೈರನ್ನಿಗೂ ಇರ್ತಕ್ಕಂಥ ವ್ಯತ್ಯಾಸ. ಒಂದು ಅದ್ಭುತ ಕಲ್ಪನೆಯನ್ನು ಬಸವಯ್ಯನವರು ಮಾಡಿದ್ದಾರೆ. ನಾನು ಎರಡು ಸಲ ಇಲ್ಲಿ ಬಂದು ಹೋಗಿದ್ದೆ. ಬುದ್ಧಿ ನೀವು ಬಂದು ನೋಡಬೇಕು ಅದನ್ನಂತ ನಮ್ಮನ್ನು ಇಲ್ಲಿ ಕರ್ಕೊಂಬಂದು ಇದನ್ನು ತೋರಿಸಿದ್ದಾರೆ. ಬಸವಯ್ಯನವ್ರ ಬಗ್ಗೆ ನಮಗೆ ಮೊದಲಿನಿಂದ ತುಂಬ ಆಪ್ತತೆ ಇದೆ. ಅವರೊಂದು ವಿಷನರಿ. ಯಾರೂ ಮಾಡದೇ ಇರುವಂಥದ್ದನ್ನು ಮಾಡುವವನಿಗೆ ವಿಷನರಿ ಅಂತ ಕರಿತೀವಿ. ಎಲ್ಲರನ್ನ ಎಲ್ಲರೂ ಮಾಡುವಂಥದ್ದನ್ನು ಮಾಡುವವನಿಗೆ ವಿಷನರಿ ಅನ್ನೋದಿಲ್ಲ. ಒಂದು ವಿಶೇಷವಾದಂಥ ಕ್ರಿಯೇಟಿವ್ ಮತ್ತು ಕನ್ಸ್ಟ್ರಕ್ಟಿವ್ ಥಿಂಕಿಂಗ್ ಇರ್ತದೆ, ಅಂಥವ್ರಿಗೆ ಮಾತ್ರ ವಿಷನರಿ ಅಂತೀವಿ. ಸೊ ಒಂದು ವಿಷನರಿ ಅಂದ ತಕ್ಷಣ ಒಂದು ನೆನಪಾಗ್ತದೆ ನನಗೆ. ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು ದಿವಾನರಾಗ್ತಾರೆ, ಮೈಸೂರಿನ ದಿವಾನರಾಗ್ತಾರೆ. ಖುಷಿ ಎಲ್ಲರಿಗೂ ಕೂಡ. ಅದರಲ್ಲೂ ಕೂಡ ಅವರ ಜನ್ಮಸ್ಥಳ ಮುದ್ದೇನಹಳ್ಳಿ. ಆ ಗ್ರಾಮಸ್ಥರಿಗೆ ಬಹಳ ಖುಷಿ ಆಗ್ತದೆ. ನಮ್ಮೂರ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸುವ ಹಾಗಾಗಿದ್ದಾನೆ, ದಿವಾನ್ ಆಗಿದ್ದಾನೆ. ಅದಕ್ಕೆ ಆ ವ್ಯಕ್ತಿಗೆ ಒಂದು ದೊಡ್ಡ ಸನ್ಮಾನ ಸಮಾರಂಭ ಮಾಡೋಣ ಅಂತ ಯೋಚನೆ ಮಾಡಿಬಿಟ್ಟು ಊರ ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ದೊಡ್ಡ ಸಮಾರಂಭದ ಆಯೋಜನೆ ಮಾಡ್ತಾರೆ. ವಿಶ್ವೇಶ್ವರಯ್ಯನವರನ್ನ ಆಹ್ವಾನಿಸ್ತಾರೆ. ಬಹಳ ದೊಡ್ಡದಾಗಿ ಸಮಾರಂಭ ನಡೀತದೆ. ಎಲ್ಲರೂ ಆಳೆತ್ತರದ ಮಾಲೆಗಳನ್ನು ಹಾಕ್ತಾರೆ. ಸಂಭ್ರಮವೋ ಸಂಭ್ರಮ, ಸಡಗರವೋ ಸಡಗರ. ಆ ರೀತಿಯಾಗಿ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇರ್ತದೆ. ಮಧ್ಯದಲ್ಲಿ ಒಬ್ಬ ಊರು ಹಿರಿಯರು ಬರ್ತಾರೆ. ಅವ್ರ ಜೊತೆಯಲ್ಲಿ ಒಬ್ಬ ದಡೂತಿಯಾದಂಥ ವ್ಯಕ್ತಿ ಇರ್ತಾನೆ. ಭಾಳ ಬಲಿಷ್ಠನಾದಂಥ, ಬಲಾಢ್ಯನಾದಂಥ, ತೂಗೋ ತೂಗುವಂಥ ವ್ಯಕ್ತಿ. ಭಾಳ ತೂಗ್ತಾ ಇರ್ತಾನೆ, ಸುಮಾರು ನೂರಿಪ್ಪತ್ತು ಕೆ ಜಿ ಇರ್ತಾನೆ. ಸೊ ಅಂಥ ವ್ಯಕ್ತಿ ಕರ್ಕೊಂಬರ್ತಾರೆ ಅವರು ಹಿರಿಯರು. ಬಂದು ವಿಶ್ವೇಶ್ವರಯ್ಯನವರಿಗೆ ಅಭಿನಂದನೆ ಮಾಡಿಬಿಟ್ಟು ಸಂತೋಷ ವ್ಯಕ್ತಪಡಿಸಿ ಜೊತೆ ಜೊತೆಯಲ್ಲಿ ಅಲ್ಲಿ ಜೊತೆಗೆ ಕರ್ಕೊಂಬಂದಿರ್ತಾರಲ್ಲ ಆ ವ್ಯಕ್ತಿಯನ್ನು ಪರಿಚಯ ಮಾಡ್ತಾರೆ. ಈತ ಇದಾನಲ್ಲ, ಈತ ಬಹಳ ದೊಡ್ಡ ವ್ಯಕ್ತಿ, ಬಹಳ ಮಹಾನುಭಾವ ಈತ, ಈತ ಒಂದು amazing personality, is an amazing personality ಅಂತ ಹೇಳ್ತಾರೆ. ಆವಾಗ ವಿಶ್ವೇಶ್ವರನ್ನು ಕೇಳ್ತಾರೆ, ಏನಿದೆ ಇವನಲ್ಲಿ ಅಂಥದ್ದು, ಅಷ್ಟು ಅಮೇಜಿಂಗ್ ಪರ್ಸ್ನಾಲಿಟಿ ಅನ್ನುವಂಥದ್ದು ಏನಿದೆ ಈತನಲ್ಲಿ ಅಂತ ಕೇಳಿದಾಗ, ಈತ ಒಂದ್ಸಲ ಊಟಕ್ಕೆ ಕೂತ್ಕೊಂಡ್ರೆ ಎಂಟು ಜನ ಊಟ ಮಾಡುವಷ್ಟು ಊಟ ಮಾಡಿ ಹಾಕ್ಬಿಡ್ತಾನೆ. ಒಂದ್ಸಲ ಊಟಕ್ಕೆ ಕೂತ್ಕೊಂಡ್ರೆ ಎಂಟು ಜನ ತಿನ್ನುವಷ್ಟು ಅನ್ನ ಇವನೊಬ್ಬನೇ ತಿಂದು ಹಾಕ್ತಾನೆ. ಆವಾಗ ವಿಶ್ವೇಶ್ವರಯ್ಯನವರು ಹೇಳ್ತಾರೆ, ಯಜಮಾನ್ರೆ, ತಮಗೆ ವಯಸ್ಸಾಗಿದೆ, ತಾವು ಹಿರಿಯರು, ಅನುಭವಿಗಳು, ತಮ್ಮ ಮುಂದೆ ನಾನು ಇನ್ನೂ ಕಿರಿಯ, ನಾನು ಹೀಗೆ ಹೇಳ್ತೇನೆ ಅಂತ ಬೇಜಾರು ಮಾಡ್ಕೋಬೇಡಿ. ನನ್ನ ದೃಷ್ಟಿನಲ್ಲಿ ಒಂದ್ಸಲ ಊಟಕ್ಕೆ ಕೂತ್ರೆ ಎಂಟು ಜನ ಅನ್ನ, ಎಂಟು ಜನ ತಿನ್ನುವಷ್ಟು ಅನ್ನ ಒಬ್ಬನೇ ತಿಂದರೆ ಆತ ಅಮೇಝಿಂಗ್ ಪರ್ಸನಾಲಿಟಿ ಪರ್ಸನಾಲಿಟಿ ಅಲ್ಲ. ಒಂದು ಒಬ್ಬ ವ್ಯಕ್ತಿ ಎಂಟು ಜನ ಕೆಲಸ ಮಾಡುವಷ್ಟು ಕೆಲಸ ಒಬ್ಬನೇ ಮಾಡ್ತಾ ಇದ್ರೆ ಅವನು ಅಮೇಝಿಂಗ್ ಪರ್ಸನಾಲಿಟಿ.
ಅವನು ಡ್ಯಾಮೇಜಿಂಗ್ ಪರ್ಸನಾಲಿಟಿ. ಅವನು is not an amazing personality, is a damaging personality. ಇವನ್ ಅಮೇಜಿಂಗ್ ಪರ್ಸನ್. ಇದು this is vision. ದೊಡ್ಡವರು ಒಬ್ಬರನ್ನ ಯಾವ ರೀತಿ ನೋಡ್ತಾರೆ, ಒಬ್ಬ ವ್ಯಕ್ತಿನ ಯಾವ ರೀತಿ ನೋಡಬೇಕು ಅನ್ನೋದಕ್ಕೆ ವಿಶ್ವೇಶ್ವರಯ್ಯನವರು ಒಂದು ಉದಾಹರಣೆ. ಹಾಗೆ ಯಾಕೆ ಉದಾಹರಣೆ ನಾನು ಹೇಳ್ತಾ ಇದ್ದೆ, ಬಸವಯ್ಯನವರಿಗೆ ಆ ವಿಸಿನ್ ಇದೆ. ಇದು ಯಾರಿಗೂ ಕೂಡ ಇದು ತಲೆನಲ್ಲೇ ಬಂದಿಲ್ಲ. ಒಂದು ಎಷ್ಟೇ ದೊಡ್ಡ ದೊಡ್ಡ ದೇವಸ್ಥಾನಗಳು ಇದೆ ನಮ್ಮ ನಾಡಿನಲ್ಲಿ, ಎಷ್ಟೋ ದೊಡ್ಡ ದೊಡ್ಡ ದೇವಸ್ಥಾನಗಳಿವೆ. ಆದರೆ ಆ ದೇವಸ್ಥಾನದ ಮುಂದೆ ಹಿಂಗೆ ಒಂದು ಸುಂದರವಾದಂಥ ವಚನ ಮಂಟಪ ಕಟ್ಟಬೇಕು, ಅಲ್ಲಿ ವಚನಗಳನ್ನು ಬರೀಬೇಕು, ಜನಕ್ಕೆ ತಲೆಗೆ ವಿಷಯ ಹೋಗಬೇಕು ಅನ್ನೋಂಥ ಕಲ್ಪನೆಯನ್ನು ಯಾರೂ ಮಾಡಿಲ್ಲ, ಸೋಫಾರ್ ಯಾರೂ ಮಾಡಿಲ್ಲ. ಆದರೆ ಅವ್ರ ತಲೆಗೆ ಈ ವಿಚಾರ ಬಂದಿದೆ. ಇದೊಂದು ವಿಶೇಷವಾದಂಥ, ಅದಕ್ಕೆಷ್ಟು ಇದು ನೋಡಿದ್ದೀವಿ ನಾವು, ಉತ್ತರ ಭಾರತದಲ್ಲಿ ನೋಡಿದ್ದೀವಿ, ದೇವಸ್ಥಾನದಲ್ಲೇ ಬರೆದಿದ್ದಾರೆ, ಭಗವದ್ಗೀತೆ ಬರೆದಿದ್ದಾರೆ. ಕಾಶಿನಲ್ಲಿ ಒಂದು ತುಳಸಿ ಮಾನಸ್ ಮಂದಿರ ಅಂತಿದೆ, ಅಲ್ಲೆಲ್ಲ ತುಳಸಿ ಮಾ ಬರ ಬರೆದಿದ್ದಾರೆ. ಆದರೆ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಒಂದು ಒಂದು ರೌಂಡ್ ಹಾಕೊಂಡ್ ಬರ್ತೀವಿ. ಆದರೆ ಅಂಥ ಸಾಹಿತ್ಯಕ್ಕೇನೆ ಒಂದು ಚಿಕ್ಕದಾದರೂ ಕಡವ ಎಲ್ಲ ಒಂದು ಅದ್ಭುತವಾದಂಥ ಮಂದಿರವನ್ನು ಕಟ್ಟಿದ್ದನ್ನು ನಾನು ಇದುವರೆಗೆ ನೋಡಿಲ್ಲ. ಸೊ ಅಂತ ಒಂದು ಅಂಥ ಒಂದು ಅದ್ಭುತವಾದಂತಹ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಅದಕ್ಕೆ ತುಂಬಾ ಖರ್ಚುನೂ ಇಲ್ಲ. ನಾವೇನೇನೋ ಒಂದು ಮದುವೆದೊಳಗೆ ಎಷ್ಟೋ ಖರ್ಚು ಮಾಡ್ತೀವಿ. ಅದಕ್ಕೆ ಅವರು ನಮ್ಮ ಸೋಮಶೇಖರ್ ಅವ್ರಿಗೆ ಹೇಳ್ತಾ ಇದ್ರು, ಎಲ್ಲ ಕಡೆನೂ ಹಿಂಗೆ ಆಗಬೇಕು ಅಂತ ಕಡ್ಡಾಯ ಮಾಡಿದ್ದಾರೆ. ಬಸವಯ್ಯನವರು ಇವಾಗ ಅವ್ರದ್ದೊಂದು ಈ ವಯಸ್ಸಿದೆ ನೋಡಿ. ನಾನು ಮೊನ್ನೆ ನಮ್ಮ ತಪೋವನಕ್ಕೆ ಬಂದಾಗ ಹೇಳ್ತಾ ಇದ್ದೆ ಎಲ್ಲರಿಗೂ, ಇಷ್ಟಲಿಂಗ ಪೂಜೆ ಮಾಡಬೇಕು ನೀವು, ಇಷ್ಟಲಿಂಗ ಪೂಜೆ ಮಾಡಬೇಕು, ಇಷ್ಟಲಿಂಗ ಪೂಜೆ ಮಾಡಬೇಕು. ಈಗ ಹೇಳ್ತಾ ಇದ್ರೆ ವಚನೋತ್ಸವ ಮಾಡಬೇಕು, ವಚನೋತ್ಸವ ಮಾಡಬೇಕು ಅಂತ. ಅವ್ರಿಗೆ ಹೇಳೋ ರೈಟ್ ಇದೆ ಇವಾಗ, ಹಕ್ಕಿದೆ ಇವಾಗ. ಯಾಕಂದರೆ ಸಮಾಜವನ್ನು, ಜಗತ್ತನ್ನು ನೋಡಿದ್ದಾರೆ, ಅವರಿಗೆ ಅಧಿಕೃತವಾಗಿ ಅದನ್ನು ಹೇಳುವಂಥ ಸಾಮರ್ಥ್ಯ ಇದೆ, ಅಥಾರಿಟಿ. ಅದಕ್ಕೆ ಈಗಲೂ ಕೂಡ ಅವ್ರು ಹೇಳ್ತಾ ಇದ್ರು, ಈ ವಚನ ಮಂಟಪ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಅಥಾರಿಟಿಗಳು ಬೇಕು. ಅದಕ್ಕೆ ಸೋಮಶೇಖರ್ ಅಥಾರಿಟಿ, ಸ್ವಾಮಿಗಳೇ ನೀವು ಅಥಾರಿಟಿ, ನೀವೇ ಬಂದು ಮಾಡಬೇಕು ಉದ್ಘಾಟನೆ ಅಂತ.
ನೀವು ಅಥಾರಿಟಿ.
ಸೊ ಹೀಗಾಗಿ ಅವರ ಒಂದು ವಿಸಿನ್ ಏನಿದೆ ಅದನ್ನು ತುಂಬ ಇಷ್ಟಪಡ್ತೇನೆ. ಸೊ ಬ್ರಷನ್ನು, ತುಮಕೂರಿಗೆ ಬ್ರಷನ್ನು ಹಿಡ್ಕೊಂಬಂದು ಎಲ್ಲರಿಗೆ ಕಲಾವಿದರನ್ನಾಗಿ ರೂಪಿಸಿ ಇವತ್ತು ಸುಮಾರು ಮೂರು ನಾಲ್ಕು ಸಾವಿರ ಜನ ಬಸವಯ್ಯನವರ ಹೆಸರು ಹೇಳ್ಕೊಂಡು ಊಟ ಮಾಡ್ತಾರೆ. ಬ್ರಷ್ ಹಿಡ್ಕೊಂಬಂದರು. ಬಾಪೂಜಿಯನ್ನು ಪ್ರಚಲಿತಗೊಳಿಸಿದರು ಗಾಂಧಿವಾದಿಗಳು. ಅವರ ಕಲಾ ನಿಕೇತನಕ್ಕೆ ಹೋದರೆ ಗಾಂಧಿ ಒಂದು ಸಂಗ್ರಹಾಲಯ ಇದೆ, ಅದ್ಭುತವಾದಂಥ ವಿಷಯಗಳು ಸಿಕ್ ನಮಗೆ ಯಾರಿಗೂ ಗೊತ್ತಿಲ್ಲದಂಥ ವಿಷಯಗಳನ್ನು ಅಲ್ಲೆಲ್ಲ ಸೆರೆ ಹಿಡಿದಿದ್ದಾರೆ. ಸೊ ಈ ರೀತಿಯಾಗಿ ವಿಚ್ ವಿಭಿನ್ನವಾಗಿ ವಿಚಾರ ಮಾಡುವಂತಹ ಸಾಮರ್ಥ್ಯ ಭಗವಂತ ಎಲ್ಲರಿಗೂ ಕೊಟ್ಟಿರೋದಿಲ್ಲ, ಅದು ಭಗವಂತನ ಕೃಪೆ. ಆ ನಿಟ್ಟಿನಲ್ಲಿ ಬಸವಯ್ಯನವರು ಒಂದು ಅದ್ಭುತವಾದ ಕಾರ್ಯವನ್ನು ಮಾಡಿ ಒಂದು ಆದರ್ಶ. ಇವತ್ತು ನಾವೆಲ್ಲರೂ ಕೂಡ ಅದನ್ನು ಒಪ್ಕೋಬೇಕು ಒಪ್ಕೋಬೇಕು. ಹಾಗೆ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಆ ರೀತಿ ಮಾಡ್ತಾ ಹೋಗಬೇಕು. ಕೇವಲ ಬಸವಣ್ಣವರು ಕೂಡ ಹೇಳಿದ್ದಾರೆ, ಸ್ಥಾವರ ಕಳಿ ಉಂಟು,
ಜಂಗಮ ಕಳಿ
ಜಂಗಮ ಕಳಿವಿಲ್ಲ. ಸ್ಥಾವರ ಬಿದ್ದೋಗ್ಬೋದು, ಒಂದು ಭೂಕಂಪಕ್ಕೆ ಸ್ಥಾವರವನ್ನು ಎಸೆದು ಹಾಕುವಂಥ ತಾಕತ್ತಿದೆ, ಆದರೆ ಜಂಗಮವನ್ನು ಅದು ಏನೂ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಜ್ಞಾನ ಅನ್ನೋದು ಜಂಗಮ, ಪಾಂಡಿತ್ಯ ಅನ್ನೋದು ಜಂಗಮ, ವಚನಗಳು ಜಂಗಮ. ಸೊ ಆ ಜಂಗಮವನ್ನು ಆರಾಧಿಸುವಂಥ, ಉಪಾಸನೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ತುಂಬ ಚಿಕ್ಕದಾದರೂ ಕೂಡ ಅದ್ಭುತ ಜ್ಞಾನ ಇದೆ. ಅದ್ರ ಜೊತೆ ಜೊತೆಯಲ್ಲಿ ಎಲ್ಲ ಶಿವಶರಣರ ಭಾವಚಿತ್ರಗಳಿವೆ, ಅದು ಬಹಳ ಮಹತ್ವದ್ದು. ಆಗಲೇ ನಮ್ಮ ಸೋಮಶೇಖರ್ ಹೇಳ್ತಾ ಇದ್ರು, ಕೆಲವು ವಚನಕಾರರು ನಾವು ನೋಡಿಲ್ಲ, ವಚನಗಳನ್ನೇ ನೋಡಿಲ್ಲ. ನಮ್ಮಲ್ಲಿ ಐದು ಜನ ವಚನಕಾರರು ಬಿಟ್ಟು ಬೇರೆಯವರ ವಚನಗಳು ನಮ್ಗೆ ಗೊತ್ತಿಲ್ಲ. ಒಂದು ಬಸವಣ್ಣವರು, ಒಂದು ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು, ಚನ್ನಬಸವಣ್ಣ. ಹ್ಮ್ ವಚನ ಪಂಚಪೀಠಾಧೀಶ್ವರರು. ಇವ್ರ ವಚನಗಳ ಬಿಟ್ಟು ನಮಗೆ ಗೊತ್ತಿಲ್ಲ. ಆದರೆ ಅಜ್ಞಾತ ವಚನಕಾರರು ಅವರ ವಚನಗಳನ್ನು ತಂದು ಇಲ್ಲಿ ನಮಗೆಲ್ಲ ಪರಿಚಯಿಸುವಂಥ ಕೆಲಸವನ್ನು ಬಸವಣ್ಣವರು ಮಾಡಿದ್ದಾರೆ. ಅದಕ್ಕೋಸ್ಕರ ನಾನಿಲ್ಲಿ ಅರ್ಚಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ದೇವರು ದೇವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವ್ರ ತಂದೆಯವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಅಲ್ಲಿ ತೀರ್ಥ ಕೊಟ್ಟಾದ ಮೇಲೆ ಇಲ್ಲಿ ಹೋಗೋದನ್ನು ಕಡ್ಡಾಯವಾಗಿಸಬೇಕು. ಬಂದು ಇದನ್ನು ನೋಡಿಕೊಂಡು ಯಾರೇ ಮಕ್ಕಳು ಬರಲಿ, ಯುವಕರು ಬರಲಿ, ಇಲ್ಲಿ ಬಂದು ಆ ವಿಷಯವನ್ನು ತಿಳ್ಕೊಂಡು ಒಂದು ವಚನ ಕೂಡ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಪ್ರಭಾವ ಬೀರೋದಕ್ಕೆ ಬಹಳ ವಚನ ಬೇಕಾಗಿಲ್ಲ, ಒಂದೇ ಒಂದು ವಚನ. ನನಗೆ ಒಂದು ವಚನ ತೋರಿಸಿದ್ರು ನಮ್ಮ ಡಾಕ್ಟರ್ ಶಿವಕುಮಾರ್ ಸ್ವಾಮಿ, ತುಂಬಾ ಪ್ರಿಯವಾದ ವಚನ, ಹ್ಮ್ ತುಂಬಾ ಅದ್ಭುತವಾದ ವಚನ ಅದು, ತುಂಬಾ ಪ್ರೀತಿ ಅಂತೆ ಶಿವಕುಮಾರ ಮಹಾಸ್ವಾಮಿಗಳಿಗೆ ಬುದ್ಧಿ. ಅದಕ್ಕೋಸ್ಕರ ನಾನು ಅದನ್ನ ಇಲ್ಲಿ ಹಾಕಿದೆ. ನಮ್ಮ ಇವ್ರದ್ದು ಮುರುಘೇಂದ್ರ ಶಿವಗಳದು ವಚನ ಅದು ತುಂಬಾ ಅದ್ಭುತವಾದಂಥ ವಚನ. ನಾನು ಕೂಡ ಒಂದು ಕಾರ್ಯಕ್ರಮದಲ್ಲಿ ಅದನ್ನ ಹೇಳಿದೆ, ಇದು ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ತುಂಬಾ ಆಪ್ತವಾದ ವಚನ ಅಂತ. ಒಂದೊಂದು ವಚನದಲ್ಲೂ ಕೂಡ ಆ ಒಂದು ಶಕ್ತಿ ಇದೆ. ನನಗೆ ಆಗಲೇ ಆ ಮಗು ವಚನ ಹೇಳುವಾಗ ಉಳ್ಳವರು ಶಿವಾಲಯವ ಮಾಡುವರು ಅಂತ ಬರ್ತದೆ ಬಸವಣ್ಣವರ ವಚನದಲ್ಲಿ, ಉಳ್ಳವರು ಶಿವಾಲಯವ ಮಾಡುವರು. ಅದು ನಾನು ಸೋಮಶೇಖರ್ ಅವರು ಹೇಳಿದೆ, ಉಳ್ಳವರು ಶಿವಾಲಯ ಮಾಡುವರು, ಬಲ್ಲವರು ವಚನ ಮಂಟಪ ಮಾಡುವರು ಕೆಲಸ ಅದು. ಸೊ ಉಳ್ಳವರು ಸ್ಥಾವರವನ್ನು ಕಟ್ತಾರೆ, ಬಲ್ಲವರು ಜಂಗಮವನ್ನು ಕಟ್ತಾರೆ. ಸೊ ಆ ನಿಟ್ಟಿನಲ್ಲಿ ಒಂದು ಅದ್ಭುತವಾದಂಥ ಸಂದೇಶ ಇದೆ, ನಮ್ಮೆಲ್ಲರಿಗೂ ಕೂಡ ಒಂದು ಸಂದೇಶ. ಆ ಕೆಲಸವನ್ನು ಮಾಡಿದಂಥ ಬಸವಣ್ಣವರನ್ನ ಇನ್ನೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಮತ್ತು ಅವರಿಗೆ ಸಾಥ್ ಕೊಟ್ಟಂಥ ಜಗಜ್ಯೋತಿ ಬಸವೇಶ್ವರ ಟ್ರಸ್ಟ್ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಬಂದಿದೆ. ನಮ್ಮ ಪೌಳಿ ಶಂಕರಾನಂದಪ್ಪನವರು ಅವರು ಕೂಡ ಒಳ್ಳೆ ಲೇಖಕರು. ಅವರು ಫಸ್ಟ್ ಸಲ ಆಸ್ಟ್ರೇಲಿಯಾಕ್ಕೆ ಹೋಗಿ ಬಂದ ಮೇಲೆ ಒಂದು ಪುಸ್ತಕ ಬರೆದ್ರು, ಅದು ನಮಗೆಲ್ಲ ಕೊಟ್ಟು ಬಹಳ ಚೆನ್ನಾಗಿತ್ತು. ಅದ್ಭುತವಾದಂತಹ ಸಾಹಿತ್ಯವನ್ನು ಅವರು ಬರೆದಿದ್ದಾರೆ. ನಮ್ಮ ಸುಶೀಲಮ್ಮನವರು ಕೂಡ ನಿರಂತರವಾಗಿ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಬಹಳ ಸಾತ್ವಿಕ ಮಾನಸರು. ಸೊ ಅವರು ಕೂಡ ವೇದಿಕೆ ನಿಂತುಕೊಂಡು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಹಾಗೆ ನಮ್ಮ ಸಿದ್ಧಲಿಂಗಪ್ಪನವರು ಅವರು ಉತ್ತಮವಾದಂಥ ಕಾರ್ಯಕ್ರಮಗಳು, ಅವ್ರು ಬಂದ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಚುರುಕು ಚುರುಕಾಗಿದೆ, ಬಹಳ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಓಡಾಡಿಕೊಂಡು ಕನ್ನಡವನ್ನು ಕಟ್ಟೋ ಕೆಲಸನ ಮಾಡ್ತಾ ಬಂದಿದ್ದಾರೆ. ಸೊ ಅವರು ಕೂಡ ವೇದಿಕೆಯಲ್ಲಿ ನಿಂತ್ಕೊಂಡು ಶುಭಾಶಯಗಳನ್ನು ಕೋರಿದ್ದಾರೆ. ಮೋಹನ್ ಕುಮಾರ್ ಅವರು ಅದ್ಭುತವಾದಂಥ ಈ ಕಾರ್ಯಕ್ರಮ, ಈ ದೇವಸ್ಥಾನ ಹೇಗೋ ಇತ್ತು, ನಾವು ರೆಗ್ಯುಲರಾಗಿ ಬರ್ತಾ ಇದ್ದೀವಿ. ಇಲ್ಲಿ ಜಾತ್ರೆ ನಡೀತಾ ಇತ್ತು, ಬೆಳಗುಂಬ ಸಿದ್ದರಾಮೇಶ್ವರ ಜಾತ್ರೆಗೆ ನಾವು ರೆಗ್ಯುಲರಾಗಿ ಬರ್ತಾ ಇದ್ದೀವಿ. ಇಲ್ಲೇ ಕೂತ್ಕೊಂಡು ಸಭೆ ಮಾಡ್ತಾಯಿದ್ರು. ಇಲ್ಲಿಯ ಆ ಸಾರು, ಮುದ್ದೆ, ಅನ್ನ ಅದ್ಭುತ ಪ್ರಸಾದ. ಅಲ್ಲಿ ನಾನು ಮಠಕ್ಕೆ ಹೋದ್ರೆ ತರ್ಸ್ಕೊಂಡು ಊಟ ಮಾಡಿದ್ದೀನಿ ಸಿದ್ದರಾಮೇಶ್ವರ ಪ್ರಸಾದ.
ಈಗ ಉಂಟಾ?
ಸಿದ್ದರಾಮೇಶ್ವರ ಪ್ರಸಾದ ಬಿಡಬಾರ್ದು ಅಂತ ಇಲ್ಲಿ ಮಠಕ್ಕೆ ಇಲ್ಲಿ ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ಮೇಲೆ ಮಠಕ್ಕೆ ಇಲ್ಲಿಂದ ಪ್ರಸಾದ ತೋರಿಸ್ಕೊಂಡು ನಾವು ಪ್ರಸಾದ ಸ್ವೀಕರಿಸಿದ್ದುಂಟು.
ಹೌದು. ಹೌದಾ?
ಅಂತ ಒಂದು ಶಕ್ತಿ ಈ ಕ್ಷೇತ್ರದ ಪ್ರಸಾದದಲ್ಲಿದೆ. ಬೆಳಗುಂಬ ಸಿದ್ದರಾಮೇಶ್ವರ ಪ್ರಸಾದ ಸಾಮಾನ್ಯ ಪ್ರಸಾದ ಅಲ್ಲ, ದಿವ್ಯ ಪ್ರಸಾದ, ಅದ್ಭುತ ಪ್ರಸಾದ. ಸೊ ಆ ಒಂದು ದೇವಸ್ಥಾನ ಕೂಡ ಬಹಳ ಜೀರ್ಣವಾಗಿತ್ತು. ಎಲ್ಲರೂ ಕೂಡ ಮೋಹನ್ ಕುಮಾರ್ ಅವರು ಎಲ್ಲ ಸಂಗಡಿಗರು ಸೇರಿ ತುಂಬ ಅದ್ಭುತವಾದಂತಹ ಒಂದು ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ನಿರ್ಮಾಣವಾಗಿದೆ. ಎಲ್ಲರೂ ಅಂದ್ಕೊಂಡಂಗೆ ಆಗಿದೆ. ಅಂಥ ಒಂದು ಕ್ಷೇತ್ರಕ್ಕೆ, ಒಂದು ದೇವಸ್ಥಾನಕ್ಕೆ ಕಲಶಪ್ರಾಯವಾಗಿ ಇರೋದು ಆ ಆ ರೀತಿಯಾದಂಥ ಒಂದು ಅದ್ಭುತ ಕೆಲಸ ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾ ಕೊನೆಗೆ ಬಸವಣ್ಣವರು ಒಂದು ಮಾತು ಹೇಳ್ತಾರೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಹ್ಞೂ ಕೂಡಲ ಸಂಗಮ ದೇವ ಹಾಲಲ್ಲಾದರೂ ಹಾಕು.
ಮತ್ತೆ ಹಾಲು
ಹಾಂ, ಈಗ ಹಿಂಗೆ ಹೇಳಿದ ಮೇಲೆ ದೇವ್ರು ಏನು ಮಾಡ್ಬೇಕು? ಹಾಲಲ್ಲಿ ಹಾಕ್ಬೇಕು, ನೀರಲ್ಲಿ ಹಾಕ್ಬೇಕು?
ಹಾಲಲ್ಲೇ ಹಾಕಿ,
ಹಾಲಲ್ಲಿ ಹಾಕ್ಬೇಕು.
ಅಥವಾ ಸ್ವಲ್ಪ ನೀರು ಹಾಲು ಮಿಕ್ಸ್ ಮಾಡಿ ಹಾಕೋದು.
ಅದು ನಾವು ಮಾಡ್ತೇವೆ. ಮನುಷ್ಯ ಬುದ್ಧಿ ಹಾಗೆ ಮಾಡ್ತದೆ, ದೈವ ಬುದ್ಧಿ ಹಾಗೆ ಮಾಡೋದಿಲ್ಲ. ಸೊ ಹಾಗೆ ನೋಡಿ, ಅದ್ಭುತವಾದ ಸಂದೇಶ ಇದೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಇಷ್ಟು ನಾವು ಸಮರ್ಪಿತರಾಗದಾಗ, ನೀನಲ್ಲದೆ ಮತ್ತಾರು ಇಲ್ಲವೇ ಅಂತ ನಾವು ಹೇಳಿದಾಗ ಆ ದೇವರು ನಮ್ಮನ್ನು ಎಲ್ಲಿ ಮಾ ಏನು ಮಾಡಬೇಕು? ಹಾಲಲ್ಲಿ ಹಾಕುವ ಕೆಲಸನೇ ಮಾಡಬೇಕು, ಅವನು ಯಾವತ್ತೂ ನೀರಲ್ಲಿ ಹಾಕೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಬಸವಣ್ಣವರು ಕೊಡ್ತಾರೆ. ಆದ್ದರಿಂದ ದೇವರನ್ನ ನಂಬಬೇಕು. ನಂಬಿ ಕರೆದರೆ ಓ ಎಂದನೇ ಶಿವ. ಆ ನಂಬಿಕೆಯಲ್ಲಿ ದೊಡ್ಡ ಶಕ್ತಿ ಇದೆ. ಈ ನಂಬಿಕೆಯಲ್ಲಿ ಶಕ್ತಿ ಇರೋದ್ರಿಂದ ನೋಡಿ, ನಮ್ಮ ಭಾರತೀಯರಿಗೆ ಒಂದು ಬಂಡ ಧೈರ್ಯ ಇದೆ. ಸೋಮಶೇಖರ್ ಅವರೇ, ಮೊನ್ನೆ ಎಲ್ಲರೂ ನಾವು ಮಹಾಕುಂಭ ಮೇಳದಲ್ಲಿ ಸ್ನಾನ ಮಾಡಿ ಬಂದಿದ್ದೀವಿ. ಆಸ್ಥಾಕಿ ಡುಬ್ಕಿ, ಶ್ರದ್ಧಾಕಿ ಡುಬ್ಕಿ ಅಂತಿದ್ರು ಅದಕ್ಕೆ. ಸಾಮಾನ್ಯವಾಗಿ ಗಂಗಾ ನದಿ ನೀವು ಎಲ್ಲ ಪ್ರ ಪ್ರವಾಸ ಮಾಡಿರ್ತೀರ, ಅಷ್ಟು ಸ್ವಚ್ಛವಾಗಿರೋದಿಲ್ಲ, ಅದು ಪಾರದರ್ಶಕವಾಗಿರೋದಿಲ್ಲ, ತುಂಬ ಗಲೀಜಾಗಿರ್ತದೆ. ಹ್ಞೂ ಹಾಗಿದ್ದಾಗಲೂ ಕೂಡ ಫಾರಿನ್ ಕಂಟ್ರೀಸ್ನಲ್ಲಿ ತುಂಬ ಒಳ್ಳೆ ನದಿಗಳಿವೆ, ಉದ್ದವಾದ ನದಿಗಳಿವೆ. ಅಮೆಜಾನ್ ನದಿ ಇದೆ, ನೈಲ್ ನದಿ ಇದೆ, ತುಂಬ ಚೆನ್ನಾಗಿದೆ, ನೀರು ಭಾಳ ಚೆನ್ನಾಗಿರ್ತದೆ. ಅವರು ಪ್ರಕೃತಿಯನ್ನು, ನದಿಯನ್ನು ಪೂಜೆ ಮಾಡೋದೆಲ್ಲ ನದಿಯನ್ನು ಚೆನ್ನಾಗಿ ಕಾಪಾಡ್ಕೊಂಡು ಬಂದು ಕಾಪಾಡ್ಕೊಂಡು ಬಂದಿದ್ದಾರೆ. ಆದರೆ ನಾವು ನದಿಯನ್ನು ಪೂಜೆ ಮಾಡ್ತೀವಿ, ಅದಕ್ಕೆ ದೇವರಂತೀವಿ, ಆದರೆ ಅಷ್ಟು ಚೆನ್ನಾಗಿ ನಮ್ಮ ನದಿಗಳಿರೋದಿಲ್ಲ. ಆದರೆ ನಮಗಿರೋ ಧೈರ್ಯ ಏನಂದರೆ, ಇಂಥ ನದಿನಲ್ಲಿ ಸ್ನಾನ ಮಾಡಿದರೆ ನಮ್ಗೆ ಸ್ವರ್ಗ ಸಿಗ್ತದೆ ಅಂತ ಹೇಳ್ತೀವಲ್ಲ, ಅದೆಂಥ ಧೈರ್ಯ ವಿಚಾರ ಮಾಡಿ. ಆ confidence, we have to appreciate that confidence. So ಅದು ನಮ್ಮ ಶ್ರದ್ಧೆ, ನಮ್ಮ ನಂಬಿಕೆ, ನಮ್ಮ ಆಸ್ಥಾಗಿರ್ತಕ್ಕಂಥ ಶಕ್ತಿ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಮ್ಮ ಬಸವಯ್ಯನವ್ರಿಗೆ ವಿಚಾರ ಇದೆ, ಎಲ್ಲರಿಗೂ ಲಿಂಗ ದೀಕ್ಷೆ ಆಗಬೇಕು, ಎಲ್ಲರೂ ಇಷ್ಟಲಿಂಗ ಪೂಜೆ ಮಾಡಬೇಕು. ಅವ್ರು ಹೇಳ್ತಾರೆ ಯುವಕರು, ಒಂದು ಐದು ನಿಮಿಷ ನೀವು ಪೂಜೆ ಮಾಡಿದರೆ ಮೆಮರಿ ಪವರ್ ಬರ್ತದೆ.
ಏಕಾಗ್ರತೆ ಬೆಳೀತದೆ, ಬದುಕಿಗೊಂದು ದಾರಿ ಸಿಗ್ತದೆ. ಅದಕ್ಕೆ ಇಷ್ಟಲಿಂಗ ಪೂಜೆಯನ್ನು ನಾವು ಪ್ರತಿಯೊಬ್ಬರು ಮಾಡಬೇಕು ಅನ್ನುವಂಥ ಸಂದೇಶವನ್ನು ಅವ್ರು ಯಾರೇ ಭೇಟಿಯಾಗಲಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಸೊ ಅಂಥ ಒಂದು ಕಳಕಳಿ ಇದೆ, ಅದನ್ನು ನಾವೆಲ್ಲರೂ ಕೂಡ ಸಾರ್ವಜನಿಕ ಜೀವನದಲ್ಲಿ ತರೋಣ. ನಮ್ಮ ಯುವಕರನ್ನ ವಚನಾಮೃತ ಅಲ್ಲ, ಇದು ರಚನಾಮೃತ ಕೂಡ. ಶರಣರ ರಚನಾಮೃತ ಇದು, ಬರೀ ವಚನಾಮೃತ ಅಲ್ಲ, ರಚನಾಮೃತ. ವಚನ ಅಂದರೆ ಜವಾಬ್ದಾರಿ. ಬಹಳ ಜನ ಅರ್ಥ ಮಾಡ್ಕೋಬೇಕು. ವಚನ ಅಂದರೆ ನಾಲ್ಕು ಸಾಲಿನ ಲೈನು ಹಂಗಲ್ಲ, ವಚನ ಅಂದರೆ ಜವಾಬ್ದಾರಿ. ವಚನ ಕೊಟ್ಟಿದ್ದೇನೆ ಅಂದರೆ ಭಾಷೆ, ಭಾಷೆ ಕೊಟ್ಟ ಮೇಲೆ ಅದನ್ನ ಆಚರಣೆ ಮಾಡಬೇಕು.
ಭಾಷೆ ಆಚರಣೆ.
ಅದಕ್ಕೆ ವಚನ ಅಂದರೆ ಬರೀ ನಾಲ್ಕು ಸಾಲಿನ ಪದ್ಯಗಳಲ್ಲ, ಗುಚ್ಛಗಳಲ್ಲ. ವಚನ ಅಂದರೆ ಜವಾಬ್ದಾರಿ. ವಚನಕಾರರು ಅಂದರೆ ಜವಾಬ್ದಾರಿ ಇರುವಂಥ ವ್ಯಕ್ತಿಗಳು. ಅವರು ನಮಗೆ ಸಂದೇಶ ಕೊಟ್ಟಿದ್ದಾರೆ, ಅದಕ್ಕೆ ನಾವೆಲ್ಲರೂ ಅದನ್ನು ಸ್ವೀಕರಿಸಿ. ನಮ್ಮ ಬಸವಯ್ಯನವರು ಹಾಗೆ ಗೌರಮ್ಮ ಅವರು ಕೂಡ ಅಷ್ಟೇ ಪವರ್ಫುಲ್. ನಾರಿ ಪ್ರತ್ಯಕ್ಷ ದೇವತಾ ಅಂತ ಹೇಳ್ತಾರೆ. ರಾಜ ಪ್ರತ್ಯಕ್ಷ ದೇವತಾ ಅನ್ನುವಂಥ ಕಾಲ ಇತ್ತು, ಇವಾಗ ನಾರಿ ಪ್ರತ್ಯಕ್ಷ ದೇವತಾ. ಒಂದು ಸಂದರ್ಭ ನೆನಪಿಗೆ ಬರ್ತದೆ, ಅವ್ರನ್ನ ನೋಡಿದ ಕೂಡಲೇ ನೆನಪಿಗೆ ಬಂತು. ಬಿಲ್ ಕ್ಲಿಂಟನ್ನು ಒಂದು ಸಲ ತಾವು ಕೇಳಿದ್ರೆ, ಬಿಲ್ ಕ್ಲಿಂಟನ್ನು ಒಂದು ಸಲ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಿರ್ತಾರೆ.
ಹೇಳಿದ್ರು ಕರೆಕ್ಟ್, ಚೆನ್ನಾಗಿದೆ. Petrol bunk.
ಆವಾಗ ಆ ಬ ಜೊತೆಗೆ ಅವ್ರು ಏನಂತ ಕಾರ್ಯಕ್ರಮದ ಸಂಯೋಜಕರು ಅವರು, ಇಲ್ಲ ನಿಮ್ಮ ಮನೆಯವ್ರನ್ನೂ ಕೂಡ ಕರ್ಕೊಂಬನ್ನಿ ಕಾರ್ಯಕ್ರಮಕ್ಕೆ, ಹಿಲೇರಿ ಕ್ಲಿಂಟನ್ ನಿಮ್ಮ ಮನೆಯವ್ರನ್ನೂ ಕೂಡ ಕರ್ಕೊಂಬನ್ನಿರಿ ಅಂತ ಹೇಳ್ತಾರೆ. ಆಯಿತು ಅಂತ ಒಪ್ಕೊಳ್ತಾರೆ. ಇಬ್ಬರು ದಂಪತಿಗಳು ಹೋಗ್ಲಿಕ್ಕೆ ತಯಾರಾಗ್ತಾರೆ. ಈ ಮಧ್ಯದಲ್ಲಿ ಕಾರ್ಯಕ್ರಮ ಎಂಟು ದಿನಗಳ ಅವಧಿ ನಂತರ ಇರ್ತದೆ. ಈ ಮಧ್ಯದಲ್ಲಿ ಆ ಹಿಲೇರಿ ಕ್ಲಿಂಟನ್ ಅವರಿಗೆ ಒಂದು ವಿಷಯ ಗೊತ್ತಾಗ್ತದೆ. ಅವರು ಸ್ಕೂಲಲ್ಲಿ ಓದ್ತಾ ಇರುವಾಗ ಅವರು ಸ್ಕೂಲ್ ಮೇಟ್ ಒಬ್ಬಿರ್ತಾನೆ. ಆತ ಏನು ಕಾರ್ಯಕ್ರಮ ನಡೀತಾ ಇರ್ತದಲ್ಲ ಆ ಮಾರ್ಗ ಮಧ್ಯದಲ್ಲಿ ಆತನೊಂದು ಪೆಟ್ರೋಲ್ ಬಂಕ್ ಇರ್ತದೆ. ತುಂಬ ಆಪ್ತವಾದಂಥ ಸ್ನೇಹಿತ, ಹೇಗಾದರೂ ಆನ್ the way ಇದೆ, ಹೋಗುವಾಗ ಅಲ್ಲೊಂದು ವಿಸಿಟ್ ಕೊಟ್ಬಿಡೋಣ ಅಂತ ಅವ್ರಿಗೆ ಅನಿಸ್ತದೆ ಹಿಲೇರಿ ಕ್ಲಿಂಟನ್ಗೆ. ಸಿಬ್ಬಂದಿಗೆ ಹೇಳ್ತಾರೆ, ಮೆಸೇಜ್ ಹೋಗುತ್ತೆ ಅವನಿಗೆ. ಹೋಗ ಪ್ರೆಸಿಡೆಂಟ್ ಮತ್ತು ಪ್ರೆಸಿಡೆಂಟ್ ವೈಫು ಕಾರ್ಯಕ್ರಮಕ್ಕೆ ಹೋಗುವ ಮಧ್ಯದಲ್ಲಿ ನಿಮ್ಮ ಪೆಟ್ರೋಲ್ ಬಂಕಿಗೆ ಒಂದು ವಿಸಿಟ್ ಕೊಡ್ತಾರೆ ಅಂತ. ಆವಾಗ ಅವನಿಗೆ ಖುಷಿನೂ ಖುಷಿ, ಅಮೇರಿಕದ ಪ್ರೆಸಿಡೆಂಟು ಪ್ರೆಸಿಡೆಂಟ್ ವೈಫು ನಮ್ಮ ಪೆಟ್ರೋಲ್ ಬಂಕಿಗೆ ಭೇಟಿ ಭೇಟಿ ಕೊಡ್ತಾರೆ ಅಂತ ಎಂಥ ಖುಷಿ, ತುಂಬ ಸಂತೋಷ ಆಗುತ್ತೆ. ತುಂಬ ಸಡಗರ ಸಂಭ್ರಮವನ್ನು ಕಟ್ಟಿಕೊಂಡು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾನೆ. ನಿಗದಿತ ದಿನ ಹಿಲೇರಿ ಕ್ಲಿಂಟನ್ನು ಬಿಲ್ ಕ್ಲಿಂಟನ್ ಬರ್ತಾರೆ, ಅವ್ರನ್ನೆಲ್ಲ ಸ್ವಾಗತ ಮಾಡ್ತಾನೆ. ಅವರಿಗೆಲ್ಲನೂ ಆಯಿತು ಸನ್ಮಾನ ಸಮಾರಂಭ ಎಲ್ಲನೂ ಮುಗಿದು ಹೋಗ್ತದೆ. ಎಲ್ಲನೂ ಅವನಿಗೆ ಹಾಯ್ ಬಾಯ್ ಹೇಳಿ ಹೊರಗೆ ಬರ್ತಾರೆ. ಹೊರಗೆ ಬಂದು ಕಾರ್ನಲ್ಲಿ ಕೂತ್ಕೊಳ್ತಾರೆ. ಅವಾಗ ಈ ಬಿಲ್ ಕ್ಲಿಂಟನ್ ಸುಮ್ಮನೆ ಕೂತ್ಕೋಬೇಕಲ್ಲ, ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಇವನು ಕಾಲರನ್ನು ಹಿಂಗೆ ಮಾಡ್ತಾ, ನೋಡು, ಅಕಸ್ಮಾತ್ ನೀನು ನನ್ನನ್ನು ಮದುವೆ ಆಗದೆ ಆ ಈ ಪೆಟ್ರೋಲ್ ಬಂಕ್ ಮಾಲೀಕ ನನ್ನ ಮದುವೆ ಆಗಿದ್ರೆ ನಿನ್ನ ಸ್ಟೇಟಸ್ ಏನಿರ್ತಿತ್ತು, ನೀನೇನಾಗಿರ್ತಾ ಇದ್ದೆ?
ನೀನು ನನ್ನನ್ನು ಮದುವೆ ಆಗದೆ ಆ ಪೆಟ್ರೋಲ್ ಬಂಕ್ ಮಾಲೀಕನನ್ನು ಮದುವೆ ಆಗಿದ್ದರೆ ನಿನ್ನ ಸ್ಟೇಟಸ್ ಏನಿರ್ತಿತ್ತು? ನೀನು ಪೆಟ್ರೋಲ್ ಬಂಕ್ ಮಾಲೀಕನ ಹೆಂಡತಿ ಆಗಿರ್ತಾ ಇದ್ದೆ. ಆದರೆ ನೀನು ನನ್ನ ಹೆಂಡತಿ ಆಗಿದ್ದರಿಂದ ನೀನು ಪ್ರೆಸಿಡೆಂಟ್ನ ಹೆಂಡತಿ ಆಗ್ತಾ ಇದೆಯಾ, ಆ ಸ್ಟೇಟಸ್ ಬಂದಿದೆ ನಿಮಗೆ ಅಂತ. ಆವಾಗ ಅವಳು ಹೇಳ್ತಾಳೆ, ಯಜಮಾನ್ರೆ ಸ್ವಲ್ಪ ಸುಮ್ಮನೆ ಕೂತ್ಕೊಳ್ರಿ, ನೀವೇನಾದರೂ ನನ್ನ ಮದುವೆ ಆಗದೆ ಆ ಪೆಟ್ರೋಲ್ ಬಂಕ್ ಮಾಲೀಕ ನನ್ನನ್ನು ಮದುವೆ ಆಗಿದ್ರೆ ನೀವು ಅಮೇರಿಕಾದ ಪ್ರೆಸಿಡೆಂಟ್ ಆಗ್ತಾ ಇರಲಿಲ್ಲ, ಈತ ಅಮೇರಿಕಾದ ಪ್ರೆಸಿಡೆಂಟ್ ಆಗಿರ್ತಾ ಇದ್ದ.
ॐ श्रीगुरुबसवलिङ्गाय नमः।